ಸಮಯ ಸಿಕ್ಕಿ ಏನು ಈ ಶಾಸಕರು ಮಾಡಿರ್ತಕ್ಕಂಥ ದುರಾಡಳಿತದ ಬಗ್ಗೆ, ಇವ್ರು ಮಾಡ್ತಕ್ಕಂಥ ಏನು ಒಬ್ಬ ಕಾರ್ಯಕರ್ತನಾಗಲಿ ಸಾಮಾನ್ಯ ಪ್ರಜೆನ ಇವರು ಸರಿಯಾಗಿ ನೋಡ್ತಾ ಇಲ್ಲ. ಸಾಮಾನ್ಯ ಪ್ರಜೆ ಎಲ್ಲರಿಗೂ ಒಬ್ಬ MLA ಅಂತ ಗೆದ್ದ ಮೇಲೆ ಅವನು ಎಲ್ಲರಿಗೂ MLA ಆಗೋದು ಆವತ್ತು. ಇವಾಗ ಕಮ್ಮಿ ಓಟ್ ತಗೊಂಡ್ರವ್ರಿಗೆ ಒಬ್ಬ MLA ಇರ್ತಾನೆ ಅಲ್ಲಿ. ಇವನು ಎಲ್ಲರನ್ನೂ ಕರೆಕ್ಟಾಗಿ ಸರಿಯಾಗಿ ಮಾತಾಡಿಸ್ತಿರೋದ್ರಿಂದ ಇದಕ್ಕೆ ಸರಿಯಾದ ವಧೆ ಕೊಟ್ಟವ್ರು, ಕೊಟ್ಟಿದ್ದೀವಿ ಅಲ್ವಾ? ಎಲ್ಲರೂ ಒಳ್ಳೆ ವಧೆ ಕೊಟ್ಟಿದ್ದೀವಿ. ಆ ಕೊಟ್ಟಿರೋದ್ರಿಂದ ಇವರಿಗೆ ತಕ್ಕ ಶಾಸ್ತಿ ಆಗಿದೆ. ಅದರಿಂದ ನೀವು ಏನು ಮಾಡಬೇಕು ಅಂದರೆ, ನಾವು ಹಾಲು ರೇಟು ಇದ್ದಕ್ಕಿದ್ದಂಗೆ 2 ರುಪೀಸು ಯಾಕೆ 1/11/2023ರಲ್ಲಿ 1/11/23ರಲ್ಲಿ ಇರ್ತಕ್ಕಂಥ ರೇಟನ್ನು 2 ರೂಪಾಯಿ ಕಡಿಮೆ ಮಾಡಿದ್ರು. ಆಮೇಲೆ ಏನೋ ಅದಕ್ಕೆ ತಲೆ ಕೂತ್ಕೊಂಡು ಹಂಗೆ ಹಿಂಗೆ ಅನ್ಕೊಂಡು ಸುಮ್ಮನೆ ಇದ್ದ. ಈಗ ಮೊನ್ನೆ 2 ರೂಪಾಯಿ ರೇಟ್ ಜಾಸ್ತಿ ಮಾಡಿದ್ರು. ಸಿದ್ದರಾಮಣ್ಣವ್ರು ಹೇಳ್ತಾರೆ, ಏ ನಾವಲ್ಲಪ್ಪ ಅವರು KMF ಅವರು ಅಂತಾರೆ. ರೇಟ್ ಜಾಸ್ತಿ ಮಾಡಿದರೆ ಅವರು 5 ರೂಪಾಯಿ ರೇಟ್ ಜಾಸ್ತಿ ಮಾಡಿದ್ರು. ರೇಟ್ ಜಾಸ್ತಿ ಮಾಡಿ ಇವ್ರು ಕಡಿವಾಣ ಹಾಕ್ತಾರೆ. ಕಡಿವಾಣ ಹಾಕಿ ಬರೀ 2 ರೂಪಾಯಿ ಮಾಡ್ತಾರೆ. ಇದನ್ನು ನಾವು ಅರ್ಥ ಮಾಡ್ಕೊಬೇಕು. ಹಾಲು ಕುಡಿಯೋರಿಗೆ ರೇಟ್ ಜಾಸ್ತಿ ಆಯಿತು. ಇವರೇನಾಯ್ತಲ್ಲಿ ಈ ಫ್ರೀ ಭಾಗ್ಯಕ್ಕೆ ಅಲ್ಲಿ ಬಕಸ್ಕ ಹಾಕಿಣಕ್ಕೆ ಬಕಣಕ್ಕೆ ನಮ್ಮ ಉತ್ತರ ಕರ್ನಾಟಕದಲ್ಲಿ ನಮ್ಮಲ್ಲಿರೋ ಲೇಬರ್ ಹೇಳ್ತಾರೆ, ಬಕಣಕ್ಕೆ ಹಾಕೊಂಬಿಟ್ಟ ಅವನು ಅಣ್ಣ ಅವನು ಅಂತ. ಇವರು ಬಕಣಕ್ಕೆ ಹಾಕ್ಯಣಕ್ಕೆ ಅದನ್ನೆಲ್ಲ ಮಾಡ್ಕೊಂಡು ಯಾರು ಕೇಳೋರಿಲ್ಲ, ಹೇಳೋರಿಲ್ಲ, ಅಲ್ಲಿ ಬೋರ್ಡೇ ಇಲ್ಲ, ಅಲ್ಲಿ ಯಾರು ಕೇಳೋರೇ ಇಲ್ಲ, ಆ ಥರ ಮಾಡ್ತಾರೆ.
ಫಂಕ್ಷನ್ ಇದ್ದೀನಿ, ನಾನು ಮಾಡ್ತೀನಿ, ಮಾತಾಡ್ತೀನಿ.
ಅದಕ್ಕೋಸ್ಕರ ನಾವು ಒಂದು ನಮ್ಮ MLA ಅವರು ಹಾಗೂ ನಮ್ಮ ಏನು ಜಗದೀಶ್ ಚೌಧರಿ ಅವರವರೇ, ಇವನ್ನೆಲ್ಲ ನಾವೊಂದು ಮೀಟಿಂಗ್ ಮಾಡಿ ಅದಕ್ಕೊಂದು ಪ್ರತಿಭಟನೆ ಮಾಡಬೇಕು ಅನ್ನೋದೊಂದು ನನ್ನ ಉದ್ದೇಶ ಆಗಿದೆ. ಯಾಕೆಂದರೆ ಜಾಸ್ತಿ ಮಾಡ್ತಕ್ಕಂಥ ರೇಟಲ್ಲಿ ಅಟ್ಲೀಸ್ಟ್ 1 ರೂಪಾಯಿ ಮಾಡಿಕೊಂಡು ನಮಗಾದ್ರೂ 1 ರೂಪಾಯಿ ಕೊಡಬೇಕಲ್ವ ರೈತರಿಗೆ, ಬೇಡ 1 ರೂಪಾಯಿನ ಕೊಡಬೇಕಲ್ವ. ಇವ್ರಿಗೆ ಮಾತ್ರ ಆ ವೆಚ್ಚ ಜಾಸ್ತಿ ಆಗ್ತದೆ. ಅಲ್ಲಿ ಸಾಲ ಅಲ್ಲಿ ನೋಡಿ MD ಹತ್ರ ಗಲಾಟೆ ಮಾಡಿ ಬಂದೆ ರೀ, ತೀರಲಿಲ್ಲ ಅಂದರೆ ತೀರಿ ರೈತರ ಮೇಲೆ ಹಾಕ್ತೀರ ಅಂತ. ಅದೇನೋ ಮಾಡಿ ಹಾಕಿವ್ರಿಗೆ ಗೊತ್ತಿಲ್ಲ ನನಗೆ, ತೀರಲ್ಲ ಅದು. ಯಾಕೆ ತೀರಲ್ಲ ಅಂತ ತಿಳ್ಕೊಳ್ಳಿ. ತೋಡ್ತಾನೆ ಇದ್ರೆ ಎಲ್ಲಿ ತೀರ್ತದೆ? ತೋಡ್ಕೊಂತಾನೆ ಇರ್ತಾರೆ ಅಲ್ಲಿ. ಈಗ ಮಾಡ್ಯಾರಲ್ಲ ವಾಲ್ಮೀಕಿ ನಿಗಮದ್ದು, ಹಿಂಗೆ ಎಲ್ಲ ಕಡೆ ತೋಡ್ಕೊಂಡು ತಿನ್ಕೊಂಡು ತೋಡ್ಕೊಂಡು ತಿನ್ಕೊಂಡವ್ರೆ. ನಾವು ಮರ್ತು ಮನೆ ಕಂಡ್ರೆ ಹಂಗೆ ಆಗೋದು. ಅದರಿಂದ ನಮ್ಮ ಸರ್ಕಾರಗಳು ಬರಬೇಕು. ಸರ್ಕಾರಗಳು ಬರೋಕಲೆ ಹೆಚ್ಚಿನ ಆದ್ಯತೆನ ನಾವು ಮೀಟಿಂಗ್ ಗೀಟಿಂಗ್ ಕರೆದಾಗ ಹೋಗಿ ಕೈ ಜೋಡಿಸ್ತಕ್ಕಂಥ ಕೆಲಸ ಆಗಬೇಕು. ಆಮೇಲೆ ಒಂದು ದಿನಾಂಕವನ್ನು ನಿಗದಿ ಮಾಡೋಣ. ಅವತ್ತು ಕೂಡ ಲೀಡರ್ಸ್ ಇರ್ಬೋದು, ತಾಲೂಕು ಲೀಡರ್ಸು ಎಲ್ಲರೂ ರೈತರೇ ಇರೋದಿಲ್ಲ. 100ಕ್ಕೆ 99.5 ಜನ ಲೀಡ್ರ್ ರೈತರೇ ಇರೋದು. ಆದ್ದರಿಂದ ಎಲ್ಲ ರೈತರಿಗೂ ತೊಂದರೆ ಆಗಿದೆ, ಅಥವಾ ನಿಮ್ಮ ಸ್ನೇಹಿತರಿಗೋ ಯಾರಿಗೋ ತೊಂದರೆ ಆಗಿರ್ತದೆ ಹಾಲು ಕರಿಯೋ ಅಂಥವ್ರಿಗೆ. ಅದರಿಂದ ಏನು 2 ರೂಪಾಯಿ ಜಾಸ್ತಿ ಮಾಡಿದ್ರೆ ಅದನ್ನು ನಮಗೆ ಕೊಡಬೇಕು. ಅದು ಇಲ್ಲ ಅಂತಂದರೆ ಸರ್ಕಾರಗಳಿಗೆ ಬರ್ತಿರ್ತಕ್ಕಂಥ 5 ರೂಪಾಯಿ, 5 ರೂಪಾಯಿ ಕಾಸನ್ನ ಸನ್ಮಾನ್ಯ ಯಡಿಯೂರಪ್ಪನವರು 2009ರಲ್ಲಿ 2 ರೂಪಾಯಿ ಕಾಸನ್ನು ಕೊಟ್ಟರು ಅವತ್ತು. ಇವತ್ತು 2009ರಿಂದ 2024ಕ್ಕೆ ಎಷ್ಟು ವರ್ಷ ಆಯಿತು? 13 ವರ್ಷ ಆಯಿತು. 13 ವರ್ಷದ ವ್ಯಾಲ್ಯೂಯೇಷನ್ ಫೀಡ್ ರೇಟ್ ಎಷ್ಟಿತ್ತು ಅವತ್ತು? ಬರೀ 800 ರೂಪಾಯಿ ಇತ್ತು, 2 ರೂಪಾಯಿ ಕೊಟ್ಟರು. ಇವತ್ತು 1270 ರೂಪಾಯಿ ರೇಟ್ ಅದೇ. ಇವತ್ತೇನು ಅವರು 5 ರೂಪಾಯಿ ಕೊಡೋದಿಲ್ಲ, 2 ರೂಪಾಯಿಗೆ ಸಮ ಇಲ್ಲ ಅವತ್ತು. ಅವತ್ತು ಒಂದು ಘನ ಒಂದು ಇದನ್ನು ಮಾಡ್ತಂಥ ಯಡಿಯೂರಪ್ಪನವ್ರಿಗೆ ನಮ್ಮ ರೈತರ ಕಡೆಯಿಂದ ವಂದನೆಗಳು. ಅಂಥ ಒಂದು ಸ್ಕೀಮ್ನ ಇವತ್ತು ಕರೆಕ್ಟಾಗಿ ಕೊಡ್ತಾ ಇಲ್ಲ. ಯಾರೂ ಬಾಯಿ ಬಿಡಲ್ಲ. ಇಷ್ಟು ಜನ MLAಗಳವ್ರೆ, MPಗಳು, ಯಾರು ಅದನ್ನು ಸರಿಯಾಗಿ ಮಾತಾಡ್ರಿ ಅಂದ್ರೆ ಮಾತಾಡೋದೇ ಇಲ್ಲ, ಕೊಡೋದೇ ಇಲ್ಲ ನಮಗೆ ದುಡ್ಡು. ರೈತರು ಪಾಪ ಇನ್ನೇನು ಮಾಡೋದು, ವಿಧಿ ಇಲ್ವಲ್ಲ, ಮನೆಗಿರುವು ಅವನೇ ಕಟ್ಟಾಕೊಂಡು ಮಡಿಕೊಂಡು ಯಾವುದೋ ಮಾಲೇನೋ ಹೋಗಿ ಯಾವುದೋ ಒಂದು ತಾಂಡಾಗ ಅಡ ಇಕ್ಕಿ ಅವಾಗ ಮೇವು ತಂದಾಕಿ ಸಾಕ್ತಾವ್ರೆ. ಅದು ಯಾರಿಗೂ ಗೊತ್ತಾಗ್ತಾ ಇಲ್ಲ. ಅದರಿಂದ ಏನೋ 5-5 ರೂಪಾಯಿನ ತಿಂಗಳಿಗೆ ಕರೆಕ್ಟಾಗಿ ಬಂದರೆ ಏನೋ ಮಾಡ್ಯಾರ, ಅದು ಬರ್ತಾ ಇಲ್ಲ. ಅದರಿಂದ ನಾವು ಒಂದು ಸಭೆ ಕರೆದು ಪೂರ್ವಭಾವಿ ಸಭೆನ ಒಂದು ದಿನಾಂಕ ಇದು ಮಾಡಿ ಫಿಕ್ಸ್ ಮಾಡಿ ನಮ್ಮ ತಾಲೂಕಲ್ಲಿ ನಾನು ಕೂಡ ಎಫೆಕ್ಟ್ ಹಾಕಿ ನಾನು ಎಷ್ಟು 183 ಜನ ವಿತ್ತು ಅಲ್ಲಿರ್ತಕ್ಕಂಥ 11 ಜನ, 183 ಇಂಟು 11 ಇಷ್ಟು ಜನ ಇರ್ತಾರೆ. ಅವ್ರನ್ನೆಲ್ಲ ಕರಿತಕ್ಕಂಥ ಕೆಲಸ ನಾವು ಮಾಡ್ತೀವಿ. ಇದಕ್ಕೊಂದು ಪ್ರತಿಭಟನೆ ಮಾಡಬೇಕು. ಅದರಿಂದ ಇದು ಹಿಂಗೆ ಬಿಟ್ಕೊಡೋದ್ರೆ ಆಗಲ್ಲ. ಸರ್ಕಾರಗಳು ಅಲ್ಲ 2 ರೂಪಾಯಿ ಜಾಸ್ತಿ ಮಾಡಿ ಏನು ಮಾಡಿರೋದನ್ನು ಬರೀ ಅಲ್ಲಿಗೆ ಸಾಗಾಟ ವೆಚ್ಚ ಅದೇ ಅದು ತಾತಾ ಇದ್ದರೆ ರೈತನ ಸಾಗಾಟ ವೆಚ್ಚ ಜಾಸ್ತಿ ಆಗಲ್ವಾ?